2025. 1906ರಲ್ಲಿ ಸೂಫಿ ಸಾಹೇಬ್ ಕೋಡಿ ಇವರು ಹುಲ್ಲಿನ ಗುಡಿಸಲಿನಲ್ಲಿ ಅರಳಿಸಿದ ಶಿಕ್ಷಣ ಸಂಸ್ಥೆಗೆ ಇಂದು 120ರ ಸಂಭ್ರಮ. ತದನಂತರದಲ್ಲಿ ಇವರ ಪುತ್ರ ಹಾಜಿ ಕೆ ಮೊಹಿದ್ದೀನ್ ಬ್ಯಾರಿ ಇವರು ಅವ್ಯಾಹತವಾಗಿ ಈ ಸಂಸ್ಥೆಯನ್ನು ನಡೆಸಿಕೊಂಡು ಬಂದರು. 1993ರಲ್ಲಿ ಹಾಜಿ ಕೆ ಮೊಹಿದ್ದೀನ್ ಬ್ಯಾರಿ ಎಜುಕೇಷನ್ ಟ್ರಸ್ಟ್ ಸ್ಥಾಪನೆಯಾಯಿತು. ಇದರ ಸ್ಥಾಪಕಾಧ್ಯಕ್ಷರಾದ ದಿವಂಗತ ಹಾಜಿ ಮಾಸ್ಟರ್ ಮೆಹಮೂದ್ ರವರ ನೇತೃತ್ವದಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆ ಬೆಳಕಾಯಿತು. ಪ್ರಸ್ತುತ ಅಧ್ಯಕ್ಷರಾಗಿ ಹಾಜಿ ಕೆ.ಎಂ. ಅಬ್ದುಲ್ ರೆಹಮಾನ್ ಬ್ಯಾರಿ ಅವರ ಮುಂದಾಳತ್ವದಲ್ಲಿ, ಸಂಚಾಲಕರಾದ ಸೈಯದ್ ಮೊಹಮ್ಮದ್ ಬ್ಯಾರಿ ಅವರ ಮಾರ್ಗದರ್ಶನದಲ್ಲಿ ಅತ್ಯುತ್ತಮ ಶೈಕ್ಷಣಿಕ ಸಾಧನೆಯೊಂದಿಗೆ ತೇರ್ಗಡೆ ಹೊಂದಿದ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಸಮಾರಂಭ ಹಮ್ಮಿಕೊಂಡಿದ್ದು, ದಿನಾಂಕ 26-12-2025ರ ಮಧ್ಯಾಹ್ನ 2:30ಕ್ಕೆ ಬ್ಯಾರೀಸ್ ನಾಲೆಜ್ ಕ್ಯಾಂಪಸ್ನಲ್ಲಿ ನೆರವೇರಲಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯವರಾಗಿ ಡಾಕ್ಟರ್ ಚಂದ್ರಕಲಾ CS, ಜಂಟಿ ನಿರ್ದೇಶಕರು, MIT Manipal, doctor H Devendrappa, ಕುಲಸಚಿವರು, ಮಂಗಳೂರು ವಿಶ್ವವಿದ್ಯಾನಿಲಯ, ಗೌರವ ಅತಿಥಿಯವರಾಗಿ ಡಾಕ್ಟರ್ ಅಶೋಕ್ ಕಾಮತ್, ಪ್ರಾಂಶುಪಾಲರು, ಡಯಟ್ ಉಡುಪಿ ಇವರು ಆಗಮಿಸಲಿದ್ದಾರೆ. ನಮ್ಮ ಸಂಸ್ಥೆ ದಿನಾಂಕ 27-12-2025ರ ಶನಿವಾರ ಪೂರ್ವಾಹ್ನ 10ಕ್ಕೆ 120ರ ಸಂಭ್ರಮದೊಂದಿಗೆ ಬ್ಯಾರೀಸ್ ಉತ್ಸವ 2025, ಸಂಸ್ಥಾಪಕರ ದಿನಾಚರಣೆ ಮತ್ತು ಶಾಲಾ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿದ್ದೇವೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಶರತ್ ಕುಮಾರ್ ಬಚ್ಚೇಗೌಡ, ಅಧ್ಯಕ್ಷರು, ಕಿಯೋನಿಕ್ಸ್ ಹಾಗೂ ವಿಧಾನಸಭಾ ಸದಸ್ಯರು, ಹೊಸಕೋಟೆ ವಿಭಾಗ, ಗೌರವ ಅತಿಥಿಗಳಾಗಿ ಶ್ರೀ ಕಿರಣ್ ಕುಮಾರ್ ಕೊಡ್ಗಿ, ವಿಧಾನಸಭಾ ಸದಸ್ಯರು, ಕುಂದಾಪುರ ವಿಧಾನಸಭಾ ಕ್ಷೇತ್ರ, ಶ್ರೀ ಅರುಣ್ ಸೀತಾರಾಮ್, ಸದಸ್ಯರು, Mission Group for Higher Education and Research, Karnataka ಸರ್ಕಾರ, ಶ್ರೀಮತಿ ರಶ್ಮಿ SR, ಸಹಾಯಕ ಆಯುಕ್ತರು, ಕುಂದಾಪುರ ವಿಭಾಗ, ಡಾಕ್ಟರ್ ಸೋಮಶೇಖರ್ ಉಡುಪ, ನಿವೃತ್ತ ಭೌತಶಾಸ್ತ್ರ ಪ್ರಾಧ್ಯಾಪಕರು, ಭಂಡಾರ್ಕರ್ಸ್ ಕಾಲೇಜು, ಕುಂದಾಪುರ, MA Gafoor, ಅಧ್ಯಕ್ಷರು, ಕರ್ನಾಟಕ ಕರಾವಳಿ ಅಭಿವೃದ್ಧಿ ಮಂಡಳಿ, ಕರ್ನಾಟಕ ಸರ್ಕಾರ ಇವರುಗಳು ಆಗಮಿಸಲಿದ್ದಾರೆ. ಸಭಾ ಕಾರ್ಯಕ್ರಮದ ನಂತರ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಂದ ಪ್ರದರ್ಶನವಾಗಲಿದೆ. ಮುಂದುವರಿದಂತೆ ಬ್ಯಾರೀಸ್ ನಾಲೆಜ್ ಕ್ಯಾಂಪಸ್ನಲ್ಲಿರುವ ಬ್ಯಾರೀಸ್ ಸಮೂಹ ಶಿಕ್ಷಣ ಸಂಸ್ಥೆ ರಕ್ಷಣಾ ವಲಯದಲ್ಲಿ ವೃತ್ತಿ ಅವಕಾಶಗಳು ಮತ್ತು ತಯಾರಿ ಎಂಬ ಪ್ರೇರಣಾದಾಯಕ ಕಾರ್ಯಕ್ರಮವನ್ನು ಡಿಸೆಂಬರ್ 28, 2025ರಂದು ಆಯೋಜಿಸುತ್ತಿದ್ದೇವೆ. ಈ ಕಾರ್ಯಕ್ರಮವು ಭಾರತೀಯ ರಕ್ಷಣಾ ಸೇವೆಯಲ್ಲಿ ಗೌರವಾನ್ವಿತ ಮತ್ತು ಅರ್ಥಪೂರ್ಣ ವೃತ್ತಿ ಆಯ್ಕೆ ಮಾಡಲು ಆಸಕ್ತಿ ಹೊಂದಿರುವ ವಿವಿಧ ವಿದ್ಯಾಕ್ಷೇತ್ರಗಳ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುವ ಉದ್ದೇಶದಿಂದ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವನ್ನು ಅನೀಸ್ ಕುಟ್ಟಿ, ಸಂಸ್ಥಾಪಕ ಮತ್ತು ನಿರ್ದೇಶಕ, ಅನೀಸ್ ಡಿಫೆನ್ಸ್ ಕರಿಯರ್ ಇನ್ಸ್ಟಿಟ್ಯೂಟ್, ಪುಣೆ ಇವರು ಮುನ್ನಡೆಸಲಿದ್ದಾರೆ. 36 ವರ್ಷಕ್ಕಿಂತ ಹೆಚ್ಚು ಕಾಲ ರಕ್ಷಣಾ ವೃತ್ತಿ ಮಾರ್ಗದರ್ಶಕರಾಗಿ ಸೇವೆ ಸಲ್ಲಿಸಿರುವ ಅನೀಸ್ ಕುಟ್ಟಿ ಅವರು ಸಾವಿರಾರು ವಿದ್ಯಾರ್ಥಿಗಳನ್ನು ಭಾರತೀಯ ಸೇನೆ, ನೌಕಾಪಡೆ ಮತ್ತು ವಾಯುಪಡೆ ಸೇರುವಂತೆ ಪ್ರೇರೇಪಿಸಿ ಯಶಸ್ವಿಯಾಗಿ ಮಾರ್ಗದರ್ಶನ ನೀಡಿದ್ದಾರೆ. ಇವರು ಎನ್ಡಿಎ, ಸಿಡಿಎಸ್, ಎಎಫ್ಸಿಎಟಿ ಮುಂತಾದ ಪ್ರಮುಖ ರಕ್ಷಣಾ ಪ್ರವೇಶ ಪರೀಕ್ಷೆಗಳ ಅರ್ಹತಾ ಮಾನದಂಡಗಳು, ತಯಾರಿ ವಿಧಾನಗಳು ಹಾಗೂ ಮಾನಸಿಕ ದೃಢತೆ ಕುರಿತು ಅಮೂಲ್ಯ ಸಲಹೆಗಳನ್ನು ನೀಡಲಿದ್ದಾರೆ. ಇದು ವಿದ್ಯಾರ್ಥಿಗಳಲ್ಲಿ ನಾಯಕತ್ವ, ಶಿಸ್ತು ಮತ್ತು ರಾಷ್ಟ್ರ ಸೇವೆಯ ಮನೋಭಾವ ಬೆಳೆಸುವ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಕಾರ್ಯಕ್ರಮವು ಬ್ಯಾರೀಸ್ ನಾಲೆಜ್ ಕ್ಯಾಂಪಸ್, ಬೀಚ್ ರೋಡ್, ಕೋಡಿ, ಕುಂದಾಪುರದಲ್ಲಿ ನಡೆಯಲಿದ್ದು, ಎಲ್ಲ ವಿಭಾಗಗಳ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶವಿದೆ. ಭಾರತೀಯ ರಕ್ಷಣಾ ಸೇವೆಯ ವೃತ್ತಿ ಅವಕಾಶಗಳನ್ನು ಅರಿಯಲು ಇದು ಅಪರೂಪದ ವೇದಿಕೆಯಾಗಿರುತ್ತದೆ. Join Defence Service, a career of purpose and pride. Serve the nation and leave a legacy for generation to come ಎಂಬ ಸಂದೇಶದೊಂದಿಗೆ ವಿದ್ಯಾರ್ಥಿಗಳನ್ನು ಪ್ರೇರೇಪಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ 3 ದಿವಸದ ಕಾರ್ಯಕ್ರಮಕ್ಕೆ ಎಲ್ಲ ಪತ್ರಿಕಾ ಮಿತ್ರರು ಎಂದಿನಂತೆ ಬಂದು ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾಗಬೇಕಾಗಿ ಬ್ಯಾರೀಸ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಪರವಾಗಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೀನಿ.
ಇದು ಮಿಲಿಟರಿದು ತರಬೇತಿ ಶಿಬಿರ ಇತ್ತಲ್ಲ, ಅದು ಬೇರೆ ಯಾವ
ಎಲ್ಲ open to all, sir.
ಯಾರೆಲ್ಲ ಇದ್ರು ಅಂತ ಒಂದು ಹೆಸರು ಹೇಳ್ತೀರಾ?
ಕೋಸ್ಟಲ್ ಇದು ಕರ್ನಾಟಕದಲ್ಲಿ ಮಾಡ್ತಾ ಇರೋದು. ಅಂದರೆ ನಾವು ಯೂಶಲಿ ಈ ರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನ, ಇಂಡಿಪೆಂಡೆನ್ಸ್ ಡೇ ಎಲ್ಲ ಬಂದಾಗ ನಾವು ಯೂಶಲಿ ನಾವು ಯಾವುದಾದ್ರೂ ಮಿಲಿಟರಿ ಪರ್ಸನಲ್ ನಾವು ಯಾವತ್ತೂ ಗೆಸ್ಟ್ ಆಗಿ ಟ್ರೈ ಮಾಡ್ತಿರ್ತಿತ್ತು. ಯಾವತ್ತು ನಾವು ಅದು ನೋಡುವಾಗ ಒಂದಲ್ಲ ಅದ್ರ ಪ್ರಾಬ್ಲಮ್ ಅಂದರೆ ಇಲ್ಲಿ ವೆರಿ ರೇರ್, ಡಿಫೆನ್ಸಲ್ಲಿ ಯಾರೂ ಇಲ್ಲ. ನಾವು ಎಣಿಸೋದು ಡಿಫೆನ್ಸಿಗೆ ಹೋದರೆ, ಸಾರಿ ಟು ಸೇ, ಸಾಯುದೆ ಅಂತ ಅವ್ರದ್ದು ನಮ್ಮ ತಲೆಯಲ್ಲಿ. Actually, it is not like that. ನಮ್ಮ ನ್ಯಾಷನಲ್ ಡಿಫೆನ್ಸ್ ಇದರಲ್ಲಿಲ್ವ ತುಂಬ ಕ್ಯಾಟಗರಿ ಇದೆ. ಫ್ರಮ್ 10 ಟು ಏನೋ ಡಿಗ್ರಿ ಅವರಿಗೆ, ಏನೋ ಇದು ಇಂಜಿನಿಯರ್ಸ್ ಅವರಿಗೆ ಅಷ್ಟು ಇದಿದೆ, ಏನು ಅವಕಾಶ ಇದೆ.
ಅವಕಾಶ.
10th ಅವರು ಹೋಗ್ಬೋದು and you don't have to serve the whole life. 10 years ಇದು ಇದಿದೆ. You work for 5 years, 10 years. ಏನಂದರೆ we have to create that awareness in coastal Karnataka so that the participation should be more to the defence. ಆ ಒಂದು ನಿಟ್ಟಿನಲ್ಲಿ ಇದು first time we are conducting.
And we are trying to reach maximum institutions which are in and around Kundapura. Since it is on Sunday, we are trying our best to get the student through you people. Our request is to spread this news maximum ಆಗಿ ಇದನ್ನ.
ಸ್ಪೆಷಲಿ ನೀವು ಇದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಪ್ರೋತ್ಸಾಹ ಕೊಟ್ಟು try to bring the people. ನಿಮ್ಮಿಂದ ಒಬ್ಬರು ಯಾರು ಮಿಲಿಟರಿಗೆ ಸೇರಿದರೆ that is enough for ಏನು ಫಾರ್ ಅವರ್ ಇದು commitment for the national service.